Hi friends, welcome to Rajini Express. ನಾನು ರಜನಿ. ಅಂದಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಯಿಸಿರುವಂತಹ shashtri movie ರೀ ರಿಲೀಸ್ ಆಗಿತ್ತು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಥಿಯೇಟರ್ಗೆ ದಿನಾ ಒಂದು ಅಭಿಮಾನಿಗಳು ಮೂವಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ 2ನೇ ವಾರಕ್ಕೆ ಕಾಲಿಡ್ತಾ ಇದೆ. 2ನೇ ವಾರ ಎಕ್ಸ್ಟ್ರಾ ಥಿಯೇಟರ್ಸ್ಗಳು ಆ್ಯಡಾಗಿದೆ. ಮೊದಲು ಒಂದು ಪ್ರಸನ್ನಾಲಿತ್ತು, ಅದಾದಮೇಲೆ ವೀರೇಶಿಗೆ ಬಂತು, ಈಗ ತಿರ್ಗಾ ಸಿದ್ಧಲಿಂಗೇಶ್ವರ ಥಿಯೇಟರ್ಗೆ ಬರ್ತಾಯಿದೆ, JP ನಗರದಲ್ಲಿದೆ ಅದು. ಮತ್ತು ಕತ್ರಿಗುಪ್ಪೆಯಲ್ಲಿರೋ ಕಾಮಾಖ್ಯ ಥಿಯೇಟರ್ಗೂ ಬರ್ತಾಯಿದೆ, ಸುಂಕದಕಟ್ಟಲ್ಲಿರೋ ಮೋಹನ್ ಥಿಯೇಟರು, ಬಿಡದಿಲಿರೋ ದೀಪಕ್ ಥಿಯೇಟರು, ಈ ರೀತಿ ಎಕ್ಸ್ಟ್ರಾ ಥಿಯೇಟರ್ಸ್ಗಳೆಲ್ಲ ಆ್ಯಡ್ ಆಗಿದೆ. ಅದರ ಜೊತೆಗೆ ರಾಜ್ಯಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ ಈ ಮೂವಿ ಮತ್ತೆ ಪ್ರದರ್ಶನ ಕಾಣ್ತಾ ಇದೆ. 2ನೇ ವಾರನೂ ಕೂಡ ಮುಂದುವರಿತಾ ಇದೆ. ಎಲ್ಲೋ ಒಂದು ಕಡೆ ಎಷ್ಟೊಂದು ಮೂವಿಗಳು ರಿಲೀಸ್ ಆಗ್ತಾಯಿದ್ರು, ದರ್ಶನ್ ಅವ್ರದ್ದು ರೀ ರಿಲೀಸ್ ಆಗಿದ್ರು. ದರ್ಶನ್ ಅವರು ಒಂದು ಕಡೆ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಇವುಗಳ ಮಧ್ಯೆ ಅಭಿಮಾನಿಗಳು ಏನೋ ಪ್ರಮೋಷನ್ ಇಲ್ಲದೆ ಇದ್ರೂ ಈ ಮೂವಿಗಳಿಗೆ ಜಸ್ಟ್ ಕೇವಲ ಪೋಸ್ಟರ್ಗಳನ್ನ ನೋಡಿಕೊಂಡು ಥಿಯೇಟರ್ ಒಳಗಡೆ ಹೋಗಿ ಮೂವಿಗಳನ್ನ ನೋಡ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ದರ್ಶನ್ ಅವ್ರಿಗೆ ಎಷ್ಟು ಪ್ರೀತಿಸ್ತಾರೆ, ಎಷ್ಟು ಅಭಿಮಾನ ಇದೆ ಅನ್ನೋದು ಎತ್ತು ತೋರಿಸ್ತಾ ಇದೆ. ಈ ಮೂಲಕ ದರ್ಶನ್ ಅವರ ಅಭಿಮಾನಿಗಳಲ್ಲಿ ನಾನು ಏನು ಮನವಿ ಮಾಡ್ಕೊಳ್ತೀನಿ ಅಂದರೆ, ಹೋಗಿ ಮೂವಿನ ನೋಡಿ, ಡ್ಯಾನ್ಸ್ ಮಾಡಿ, ಶಿಳ್ಳೆ ಹೊಡೀರಿ, ಕಿರ್ಚಿ ಕೂಗಾಡಿ, ಅದೆಲ್ಲ ಓಕೆ. ಆದರೆ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋಕ್ಕೆ ಹೋಗಬೇಡಿ, ಆಮೇಲೆ ಕೆಟ್ಟದಾಗಿ ಪೋಸ್ಟ್ ಹಾಕೋಕ್ಕೆ ಹೋಗಬೇಡಿ. ಆಮೇಲೆ ಯಾರೋ ನಿಮ್ಮನ್ನೇ ಬಂದು ಕೆಣ್ಕಿದ್ರೂ ಕೂಡ ಬುದ್ಧನ ಥರ ತಾಳ್ಮೆಯಿಂದ ಸೈಲೆಂಟಾಗಿ ಹೊರಟೋಗಿ. ಯಾಕೆ ಅಂತಂದರೆ ಏನೂ ಮಾಡ್ತಿಲ್ಲಪ್ಪ, ಜಸ್ಟು ನೀವು ಪ್ರೀತಿಸೋ ವೀಡಿಯೋ ಹಾಕ್ತಿದ್ದೀನಿ, ಅದಕ್ಕೆ ನನಗೆ ಅಷ್ಟೊಂದು ಟಾರ್ಚರ್ ಕೊಡ್ತವ್ರೆ. ಇನ್ನು ಈ ಥರ ಎಲ್ಲ ನೀವು ಮಾಡಿದ್ರೆ, ಈ ಥರ ಎಲ್ಲ ಏನೋ ಮಾಡಿ ನೀವು ತಗ್ಲಾಕೊಂಡ್ರೆ ನಿಮ್ಮ ಜೀವನಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದೊಂದು ವಿಚಾರನ ಮೈಂಡಲ್ಲಿ ಇಟ್ಕೊಳ್ಳಿ. ನೀವೆಲ್ಲೇ ಇದ್ದರೂ ಪರವಾಗಿಲ್ಲ, ನಿಮ್ಮ ಒಳ್ಳೇದಕ್ಕೆ ನಾನು ಹೇಳ್ತಾ ಇರೋದು. ಆಮೇಲೆ ತುಂಬ ಜನ ವೀಡಿಯೋಸ್ ಕಳಿಸಿದ್ದೀರಾ, ನಾನು ಅಪ್ಲೋಡೇ ಮಾಡೋಕ್ಕಾಗಿಲ್ಲ, ಟೈಮ್ ತೊಗೊಳುತ್ತೆ ವೀಡಿಯೋ ಮಾಡೋಕ್ಕೆ. ಅದ್ರ ಜೊತೆಗೆ ಈ 108 ತಲೆನೋವುಗಳು ಸುತ್ತಮುತ್ತ, ಅವನ್ನೆಲ್ಲ ನೋಡ್ಕೊಂಡು ಸ್ಟೋರಿ ಮಾಡೋ ಅಷ್ಟರಲ್ಲಿ ನನಗೆ ನಿಮ್ಮದು ಸ್ಟೋರಿ ಮಾಡೋಕ್ಕಾಗಿಲ್ಲ ಆಯಿತಾ. ಬಟ್ ನಾನು ಎಲ್ಲರದ್ದು ಮಾಡೇ ಹಾಕ್ತೀನಿ, don't worry. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.